ಬಸವನ ಬಾಗೇವಾಡಿ ವಿಜಯಪುರ ಜಿಲ್ಲೆ ಬಸವನ ಬಾಗೇವಾಡಿ ತಾಲೂಕಿನ ಹೂವಿನ ಹಿಪ್ಪರಗಿ ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ಶ್ರೀ ಪರಮಾನಂದ ಗುರಪ್ಪ ಗೋಟೆದವರ 17 ಜನ ಬೆಂಬಲಿತ ಅಭ್ಯರ್ಥಿಗಳು ಭರ್ಜರಿಯಾಗಿ ವಿಜಯಶೀಲರಾಗಿದ್ದಾರೆ. ಅಭ್ಯರ್ಥಿಗಳಾದ ರಮೇಶ್ ವಿಠಲಪ್ಪ ಶಿವಯೋಗಿ, ಲಕ್ಷ್ಮೀ ಬಸವರಾಜ್ ತೆಲ್ಗಿ, ಶಾಂತಪ್ಪ ಹನುಮಂತರಾಯ ಪೂಜಾರ್, ಅನಿತಾ ಶರಣಬಸಪ್ಪ ಬ್ಯಾಕೋಡ್, ಶಂಕ್ರಮ್ಮ ಶರಣಬಸಪ್ಪ ಗುಂಡಾನವರ್, ಯಲ್ಲಪ್ಪ ಮಲ್ಲಪ್ಪ ಕೋಲ್ಕಾರ್, ಮಲ್ಲಿಕಾರ್ಜುನ್ ಬಸಪ್ಪ ನಾಡಗೌಡ್, ರೇಣುಕಾ ಮಲ್ಲಪ್ಪ ಮಾದರ್, ಶರಣಪ್ಪ ಯಂಕಪ್ಪ ಕಲ್ಲಪ್ಪ ಗೋಳ್, ಲಕ್ಷ್ಮೀಬಾಯಿ ಶ್ರೀಶೈಲ್ ಬಿರಾದಾರ್, ಸಿದ್ದಪ್ಪ ಸಿ ಕೋಲ್ಕಾರ್, ಮುರುಗೇಂದ್ರ ಗೊಳ್ಳಾಳಪ್ಪ ತಾಳಿಕೋಟಿ, ಕಸ್ತೂರಿ ಪರಮಪ್ಪ ಹಾದಿಮನಿ, ಶಿವುಬಾಯಿ ಭೀಮಪ್ಪ ಮಾದರ್, ನಿಂಗಪ್ಪ ಶಿವಯೋಗಪ್ಪ ಶಿವಯೋಗಿ, ಅಂಬಿಕಾ ಶಿವಾನಂದ್ ಗುಂಡಾನವರ್, ಮಾನಮ್ಮ ವಾರಪ್ಪ ಸಾಸ್ನೂರ್. ಜಯಶಾಲಿಯಾದ ಅಭ್ಯರ್ಥಿಗಳು ಮಾತನಾಡಿ, ಗ್ರಾಮದ ಮೂಲಭೂತ ಸೌಕರ್ಯಗಳಾದ ಶುದ್ಧ ಕುಡಿಯುವ ನೀರು, ಬೀದಿ ದೀಪ, ಸಿಸಿ ರಸ್ತೆ, ಒಳಚರಂಡಿ ಕೆಲಸಗಳನ್ನು ನಾವು ನಿಷ್ಠೆಯಿಂದ ಮಾಡಿ ನಮ್ಮ ಹೂವಿನ ಹಿಪ್ಪರಗಿ ಗ್ರಾಮವನ್ನು ಸುಂದರ ಸ್ವಚ್ಛತೆ ಗ್ರಾಮವನ್ನಾಗಿ ಮಾಡುತ್ತೇವೆ ಎಂದು ಹೇಳಿದರು.
ಇನ್ನು ಏನಪ್ಪ, ದುರಾದೃಷ್ಟ ಮೂರನೇ ವಾರ್ಡ್ನಲ್ಲಿ ನಾವೊಂದು ಕ್ಯಾಂಡಿಡೇಟನ್ನು ನಾವು ಕಳ್ಕೋಬೇಕಾಯ್ತು. ಅದಕ್ಕೂ ನಮಗೊಂದು ನೋವು ಅದ. ಅದಕ್ಕೆ ಒಂದು ಮತ್ತು ಅದನ್ನ ವಿಷಾದಿಸ್ತೇವೆ ಅದನ್ನು. ಮುಂಬರುವ ದಿನಗಳಲ್ಲಿ ಈ ನಮ್ಮ ಇದು ಏನಪ್ಪ ಹೂವಿನಹಿಪ್ಪರಗಿ ಇದು ಇವೆಲ್ಲ ಮೂಲಭೂತ ಸೌಕರ್ಯ, ಇವು ಏನು ಅಭಿವೃದ್ಧಿ ಕೆಲಸ ಏನದಲ್ಲ, ಇವು ನಾವು ಅಷ್ಟು ಎಲ್ಲ ಸದಸ್ಯರನ್ನು ವಿಶ್ವಾಸಕ್ಕೆ ತಗೊಂಡು, ಇವ್ರನ್ನೆಲ್ಲ ಏನಪ್ಪ ಗುರು ಹಿರಿಯರನ್ನ ವಿಶ್ವಾಸಕ್ಕೆ ತಗೊಂಡು ನಾವು ಒಳ್ಳೆಯದು ಏನಪ್ಪ ಅಂದ್ರೆ ಕೆಲಸ ಮಾಡ್ತೇವೆ, ಪ್ರಾಮಾಣಿಕವಾಗಿ ನಾವು ಮಾಡ್ತೀವಿ. ಅಭಿವೃದ್ಧಿಗೆ ನಾವು ಅತಿ ಹೆಚ್ಚಿನ ಒತ್ತಡವನ್ನು ಕೊಡ್ತೇವೆ.
ಸರ್ಕಾರದಿಂದ ಬಂದಂಥ ಸರ, ನಾವೆಲ್ಲ ಜನರಿಗೆ ಸಹಕಾರ ಮಾಡ್ತೇವೆ. ನಾವು ಮೂಲಭೂತ ಸೌಕರ್ಯ ಏನಿದೆ, ಲೈಟು, ಬೀದಿ ದೀಪ ಮತ್ತು ನೀರು ಮತ್ತು ಶುದ್ಧ ಕುಡಿಯುವ ನೀರಿನ ಘಟಕ, ನಾವೆಲ್ಲರೂ ಚರಂಡಿ ವ್ಯವಸ್ಥೆ ಮಾಡ್ತೀವಿ ಸರ್. ಮೊದಲ ಆದ್ಯತೆನೇ ಮೂಲಭೂತ ಸೌಕರ್ಯ ನಮ್ದು, ಅದೇ ಗುರಿ ಸರ್, ಅದು ಮಾಡ್ತೀವಿ ಸರ್. ಅದು ಸರ್ಕಾರದಿಂದ ಬಂದಂಥ ಅನುದಾನ ನಾವು ಅವ್ರಿಗತ್ಲೆ ದುರ್ಬಳಕೆ ಮಾಡಲ್ಲ, ಆದ್ರೆ ಜನರಿಗೆ ಮುಟ್ಟಿಸ್ತೀವಿ. ಸಾರ್ವಜನಿಕರ ಹಿತದೃಷ್ಟಿಯಿಂದ ಸಾರ್ವಜನಿಕರ ಆಶೀರ್ವಾದ ನಮ್ಮ ಮ್ಯಾಗಿದೆ, ಸಾರ್ವಜನಿಕರ ಸೇವೆ ಮಾಡೋದೇ ನಮ್ಮ ಗುರಿ ಸರ್.